ಒಂದು ಪಪ್ಪಿ ಕೊಡು ಪಾಪ.
Hi guys, welcome back to my YouTube channel. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು, ಸೊ ನಮ್ಮ ಮನೇಲಿ ಇವತ್ತು ಕಾರ್ತಿಕ ಇದೆ.
ರೂಬಿ ಇಲ್ಲಿ ಉಳುಚಿನಿ ಬಾರೆ. ಒಂದು ಪಪ್ಪಿ ಕೊಡು ಪಾಪ.
ರಂಗೋಲಿ ಹಾಕ್ಬಿಟ್ಟು ಬಂದು ರೂಬಿನ ಮಾತಾಡಿಸಿ ಇವಾಗ ಸಾಂಬಾರು ಮಾಡೋಣ ಅಂತ ತೊಗೊಂಡಿದ್ದೀನಿ. ಮಸಾಲ ಸಾಂಬಾರು, ಕಡಲೆಕಾಳು ಮತ್ತು ಹೆಸ್ರುಕಾಳು. ಹೆಸ್ರುಕಾಳು ಕೂಗ್ಸೋಕೆ ಇಟ್ಕೊಂಡಿದ್ದೀನಿ, ನೆನೆಹಾಕಿರಲಿಲ್ಲ. ಹಾಗೆಯೇ ಒಗ್ಗರಣೆಗೆ ಬದನೆಕಾಯಿ, ಆಲೂಗಡ್ಡೆ, ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಏನು ನೆನೆಸಿಟ್ಕೊಂಡಿದ್ದೆ ಆ ಕಾಳು ಕೂಡ ಕಡಲೆಕಾಳು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಕುಕ್ಕರಲ್ಲಿ ಕೂಗಿಸ್ಕೊಂಡಿರೋ ಹೆಸರು ಕಾಳನ್ನು ಹಾಕ್ಕೊಂಡು ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು
ರುಬ್ಬಿಟ್ಟಿರೋ ಮಸಾಲ ಇದಕ್ಕೀಗ ನೀರು ಹಾಕ್ಕೊಂಡು ಫುಲ್ಲು ಮಿಕ್ಸ್ ಮಾಡಿ ಹಾಕ್ಬಿಡೋಣ ಮಸಾಲ ಎಲ್ಲ. ಈ ಮಸಾಲ ಎಲ್ಲ ಫುಲ್ಲು ಎಣ್ಣೆ ಬಿಟ್ಟು ಹಸಿ ಸ್ಮೆಲ್ ಹೋಗೋವರೆಗೂ. ಆದಮೇಲೆ ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಮಿನಿಮಮ್ ಅಂದ್ರೂ 3 ವಿಷಲ್ ತೊಗೋಬೇಕು. ಸೊ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ದೇವ್ರ ಮನೆ ಕ್ಲೀನ್ ಮಾಡಬೇಕು, ದೇವ್ರ ಫೋಟೋಸ್ನೆಲ್ಲ.
ಸೊ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆಯೇ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಾಕ್ಸ್ನೆಲ್ಲ ನಾನು ಜೋಡಿಸಿಟ್ಕೊತಾ ಇದ್ದೀನಿ. ಅಂದರೆ ಮೆಸ್ಸಿ ಮೆಸ್ಸಿ ಥರ ಕಾಣಿಸ್ತಾಯಿತ್ತು. ಅಮ್ಮನೂ ಬಟ್ಟೆ ತೊಳಿತಾಯಿದ್ರು, ನಾನು ರಂಗೋಲಿ ಹಾಕಿ ರೂಬಿಗೆ ಮಾತಾಡಿಸಿ ಹಾಗೆಯೇ ಸ್ನಾನ ಮಾಡ್ಕೊಂಬಂದು ಸಾಂಬಾರು ಮಾಡೋಕ್ಕೆಲ್ಲ ಇಟ್ಟು ಸಾಂಬಾರು ಆಯಿತು. ಅಡುಗೆ ಮನೆಯೂ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾವು ಬೆಂಗಳೂರಲ್ಲಿ ಇದ್ವಿ 20 ತುಂಬ ವರ್ಷದಿಂದ ಅಪ್ಪ ಅಮ್ಮ ಇದ್ದರು, ಬಟ್ ನಾನು ಹುಟ್ಟಿದ್ದೆಲ್ಲ ಅಲ್ಲೇ.
ಇವಾಗ ಊರಿಗೆ ಬಂದು ಒಂದು 6-7 ಮಂತ್ಸ್ ಮೇಲಾಯಿತು ಅಷ್ಟೇ. ಇನ್ನೂ ಏನೂ ಐಟಮ್ ತೊಗೊಂಬಂದಿಲ್ಲ, ಸ್ವಲ್ಪ ಸ್ವಲ್ಪ ಐಟಮ್ ಮಾತ್ರ ತೊಗೊಂಬರ್ತಾಯಿದ್ದೀವಿ. ಇನ್ನು ಏನು ಅಲ್ಲಿರೋದೇನು ಶಿಫ್ಟೇ ಮಾಡಿಲ್ಲ ನಾವು. ಅಡುಗೆ ಮನೆಗೆ ಏನು ಬೇಕೋ, ಅಡುಗೆ ಮಾಡೋಕ್ಕೆ ಏನು ಬೇಕೋ ಅಷ್ಟನ್ನು ಮಾತ್ರ ನಾವು ತೊಗೊಂಬಂದಿದ್ದೀವಿ ಅಷ್ಟೇ. ಅದಕ್ಕೇ ಅಷ್ಟು ಐಟಮ್ಸ್ಗಳು ಕಾಣಿಸ್ತಿಲ್ಲ ಮನೇಲಿ. ಹಾಗೆಯೇ ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡೆ. ನನಗೆ ಅಡುಗೆ ಮನೆ ಮೆಸ್ಸಿ ಮೆಸ್ಸಿಯಾಗಿರೋದು ನನಗಿಷ್ಟ ಆಗಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಕ್ಲೀನಾಗಿ ಬಿಡಬೇಕು. ನಾನು ಏನು ಮಾಡ್ತೀನಿ ಅಂದರೆ ಅಡುಗೆ ಮಾಡ್ತಾ ಮಾಡ್ತಾನೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ನನಗೇನೋ ಒಂಥರ ಮೆಸ್ಸಿ ಮೆಸ್ಸಿಯಾಗಿದ್ರೆ ಅಡುಗೆ ಮನೆಗೆ ಹೋಗೋಕ್ಕೇ ನನಗೆ ಇಷ್ಟ ಆಗಲ್ಲ. ಹಾಗೆಯೇ ಅಮ್ಮ ಕೂಡ ಸ್ನಾನ ಮಾಡ್ಕೊಂಬಂದರು. ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಅವರು ಹೊರಟರು. ಇನ್ನೇನು ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಇವಾಗ ಸಾಂಬಾರುಗೆ ಕುದೀತಾಯಿತ್ತು. ಇವಾಗ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ಸಾಂಬಾರು ಕುದಿಯೋಕ್ಕೆ ಬಿಟ್ಟೆ. ಹಾಗೆಯೇ ನಾನು ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ರೈಸಿಗೆ ಇಡಬೇಕಾಯ್ತು. ರೈಸಿಗೆ ಇಟ್ಟಿರಲಿಲ್ಲ. ಹಾಗೆಯೇ ರೈಸಿಗೂ ಇಟ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ. ಒಂದು ಸತಿ ನಾನು ಹೋಮ್ ಟೂರ್ ಅಂತ ಮಾಡ್ತೀನಿ ನಮ್ಮಮ್ಮನ ಮನೆ. ಅಂದರೆ ಅದು ಐಟಮ್ ಎಲ್ಲ ತೊಗೊಂಬಂದ್ಮೇಲೆ ಮಾಡ್ತೀನಿ, ಅದು ಸ್ವಲ್ಪ ಲೇಟ್ ಆಗ್ಬೋದು. ಆವಾಗ ಫುಲ್ ಮನೆ ತೋರಿಸ್ತೀನಿ.
ಇವತ್ತು ನಮ್ಮ ಮನೇಲಿ ಕಾರ್ತಿಕ ಬೇರೆ ಇದೆ. ಅದಕ್ಕೆ ನಾವು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಇನ್ನು ದೇವ್ರ ಮನೆ ಕ್ಲೀನ್ ಮಾಡಬೇಕು, ಹಾಗೆಯೇ ತುಂಬ ಕೆಲಸ ಇದೆ. ಸೊ ಫೈನಲಿ ಸಾಂಬಾರು ಮಾಡಾಯಿತು, ಅಡುಗೆ ಮನೆ ಕ್ಲೀನ್ ಮಾಡಾಯಿತು. ಹಾಗೆಯೇ ಇನ್ನು ದೇವ್ರ ಮನೆ ಕ್ಲೀನ್ ಮಾಡಬೇಕು. ಹಾಗೆಯೇ ತುಂಬ ತುಂಬ
ಗಾಳಿ ತಂಪಾಗಿ ಬೀಸಿ, ಹೂವ ಕಂಪನ್ನು ಹಾದಿಗೆ ಹಾಸಿ, ತಂದಿದೆ ಹಿತವ ನಮಗಾಗಿ, ತಂದಿದೆ ಹಿತವ ನಮಗಾಗಿ. ಜೋಡಿ ಬಾನಾಡಿ ಮೇಲೆ ಹಾರಾಡಿ, ತೇಲಾಡಿ ಓಲಾಡಿ ನಲಿವಂತೆ, ನಾವು ಆಡೋಣ ಇನ್ನೇಕೆ ಚಿಂತೆ. ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಳಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ. ವಾನಯನ ಮಧುರ ಮೌನ ಮಿಡಿವ ಹೃದಯ ಇದೆ ಮಾತಿಗೆ ಭಾಷೆದು ರಸಕಾವ್ಯವಿದು, ಹಾಡಲು ಕವಿ ಬೇಕೆ? ತಂದೆಯ ಆನಂದ, ಈ ಸಂತೋಷ ಸೌಭಾಗ್ಯ ನಿನ್ನಿಂದ. ಜೀವ ಹೂವಾಗಿದೆ, ಬೆಳು ಹಾಳಾಗಿದೆ, ಸೇರಿನ ಜೀವ ಹೂವಾಗಿದೆ.
ರಾಮ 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 ರಾಮ. ಇನ್ನಷ್ಟು ಬೇಕಿನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಇರಲಿಹುದು ರಾಮ, ಇನ್ನಷ್ಟು ಬೇಕಿನ್ನ ಹೃದಯಕ್ಕೆ.
ದೇವ್ರ ಮನೆ ಕ್ಲೀನ್ ಮಾಡಿ ಫೋಟೋಗೆಲ್ಲ ಬೊಟ್ಟಿಟ್ಟು, ದೇವ್ರ ಫೋಟೋಗೂ ಬೊಟ್ಟಿಟ್ಟು, ದೇವ್ರ ಮನೆ ಕ್ಲೀನ್ ಮಾಡಿದ್ದು ಮುಗ್ದಿದ್ದಾಯಿತು. ಹೀಗಾಗೇ ರಂಗೋಲಿ ಬಿಡ್ಸ್ಕೊತಾ ಇದ್ದೀನಿ ಸಿಂಪಲಾಗೇ, ಲೇಟಾಗಿ ಹೋಗ್ಬಿಟ್ಟಿತ್ತು ಅದಕ್ಕೋಸ್ಕರನೇ. ಇವಾಗ ಬೇಗ ಬೇಗ ರಂಗೋಲಿ ಮುಡಿಸ್ಕೊಂಡು, ಆವಾಗಲೇ 6, 6:30 ಆಗ್ಬಿಟ್ಟಿತ್ತು, ಇನ್ನೇನು ಲೇಟಾಗಿ ಹೋಗ್ಬಿಟ್ಟಿತ್ತು. ಇನ್ನೇನು ರಂಗೋಲಿ ಹಾಕಿ ಮುಗಿತಾ ಬಂತು. ಈ ಹೂವು ಹಾಕಿ ಪೂಜೆ ಮಾಡಬೇಕು. ದೇವ್ರ ಮನೆ ಕ್ಲೀನ್ ಮಾಡಿ ಈ ಥರ ನಾನು ಜೋಡಿಸಿದ್ದೀನಿ. ಇವಾಗ ಇದಕ್ಕೆ ಹೂವು ಹಾಕಬೇಕು.
ಇನ್ನೂ ಹೂವು ಮುಡ್ಸಿಲ್ಲ, ಹೂವು ಮುಡಿಸ್ಬೇಕು. ಇವಾಗ ನಮ್ಮ ಅಪ್ಪ ಅಮ್ಮ ದೇವಸ್ಥಾನ ಹತ್ರ ಹೋಗಿದ್ದಾರೆ. ಅಲ್ಲಿ ಸಗಣಿ ಸಾರಿಸ್ಬಿಟ್ಟು ರಂಗೋಲಿ ಇಟ್ಬಿಟ್ಟು ಬರಬೇಕಂತೆ, ಅದಕ್ಕೆ ಹೋಗಿದ್ದಾರೆ. ಇನ್ನು ಐಟಮ್ಗಳು ತೋರಿಸ್ತೀನಿ ತಡೀರಿ, ಎತ್ಕೊಂಡು ಹೋಗೋದು. ಇಲ್ಲಿ ನೋಡಿ, ಇಷ್ಟು ಐಟಮ್ ತೊಗೊಂಡು ಹೋಗಬೇಕು. ಗಣೇಶನ ಮಾಡಿಟ್ಟಿದ್ದಾರೆ, ಎರಡು ಮಾಡಿಟ್ಟಿದ್ದಾರೆ ಅನಿಸುತ್ತೆ. ಹಾಂ ಹೌದು, ಇಷ್ಟು ಐಟಮ್ ತೊಗೊಂಡು ಹೋಗ್ಬೇಕು ಅಲ್ಲಿಗೀಗ. ನಾನಿವಾಗ ದೇವರಿಗೆ ಹೂವು ಮುಡಿಸಿ, ಇವಾಗ ಹೂವು ಎಲ್ಲ ಮುಡಿಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಿ ಇವಾಗ
ಪೂಜೆ ಕೂಡ ಮುಗೀತು.
ಹೇ ಪಾಪಾ,
ನಮ್ಮ ಮನೆ ಈ ಥರ ಕಾಣುತ್ತೆ ನೈಟ್ ಹೊತ್ತು, ಫುಲ್ಲು ಕತ್ತಲೆ, ಸುತ್ತ ಫುಲ್ಲು ಮರ ಗಿಡನೇ, ಹಿಂದೆ ಕಾಡು, ಮುಂದೆ ತೋಟ, ಫುಲ್ಲು ಕತ್ತಲೆನೇ ಇಲ್ಲಿ.
ಫೈನಲಿ ರೆಡಿ ಆದ್ವಿ. ಇವಾಗ ನಾನು, ನಮ್ಮಪ್ಪ, ಅಮ್ಮ ಇಬ್ಬರು, ಅಂದರೆ ಮೂರು ಜನನೂ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಪೂಜೆ ಮಾಡೋಕ್ಕೆ. ಇವತ್ತು ನಮ್ಮ ಕಾರ್ತಿಕ ಇದೆ ಅಂತ ಹೇಳಿದ್ದೀನಿ ಅಲ್ವಾ, ಅದಕ್ಕೋಸ್ಕರನೇ.
ಇನ್ನೇನು ನಮ್ಮೂರಲ್ಲಿರೋ ಗಣೇಶನ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆಯೇ ಇದರಲ್ಲಿ ದೀಪ ಎಲ್ಲ ತೆಗೆದು, ದೀಪದಲ್ಲಿರೋ ಬತ್ತಿನೆಲ್ಲ ತೆಗೆದು ದೀಪಕ್ಕೆ ಎಣ್ಣೆ ಹಾಕಬೇಕಾಗಿತ್ತು. ತೆಗಿತಾಯಿದ್ರು ಅಮ್ಮ.
ಎಲ್ಲ ಹೂವು. ಅಮ್ಮ
ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೆ ಸೊ ನಾವೇನೇನು ತೊಗೊಂಬಂದಿದ್ವಿ ಅದನ್ನೆಲ್ಲ ಫಸ್ಟು ಇಟ್ಟು, ಕಾಯಿ ಮೇಲೆ ಬತ್ತಿ ಇಟ್ಟು, ಅಂದರೆ ಕರ್ಪೂರ ಇಟ್ಟು ದೇವರಿಗೆ ಅರ್ಪಣೆ ಮಾಡೋಕ್ಕೆ ಕೊಡ್ತಾರೆ.
ಏನಾದರೂ ಇದ್ದರೆ ಪರಿಹರಿಸ್ಕೊಟ್ಟು, ನಾವು ಹೋಗಿರುವಂಥ ದಾರಿಗಳಲ್ಲಿ, ನಾವು ಮಾಡುತ್ತಿರುವ ಬೆಳೆಗಳಲ್ಲಿ ಫಲವನ್ನು ಕೊಟ್ಟು, ನನ್ನ ಮಕ್ಕಳು ಮಗಳು ಕೂಡ ಆಶೀರ್ವಾದ ಮಾಡಪ್ಪ ಅಂತ ಹೇಳಿ ಭಗವಂತನ ಶ್ರೀ ಗ್ರಾಮದೇವತೆ ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ಕೊಂಡು ಹಾಗೂ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಹಿಡ್ಕೊಂಡೆ. ನಮಃ ಓಂ ಶಿವಾಯ ನಮಃ, ಮಹೇಶ್ವರಾಯ ನಮಃ, ದೇವಾಯ ನಮಃ, ತ್ರಿಪುಂಜಕಾಯ ನಮಃ. ಓಂ ಗಂ ಗಣಪತಯೇ ನಮಃ.
ಇಂದಲಿ ಕಾಯೋ ಶಿವಕುಮಾರನೇ, ಕಾಯೋ ಕರ್ಪೂರ ತರುವೆ ನಿನ್ನೆಡೆಗೆ, ಕಾಯೋ ಕರ್ಪೂರ ತರುವೆ ನಿನ್ನೆಡೆಗೆ, ಕರುಣಿಸಿ ಕಾಯೋ ಗಜವದನ, ಕರುಣಿಸಿ ಕಾಯೋ ಗಜವದನ,
ಮಹಾದೇವ ವಿಘ್ನೇಶ್ವರ ಸದಾ ಕೃಪೆ ಇಟ್ಟು
ವಂದಿಪೆನೋ ನಿನ್ನೆಡೆಗೆ ಗಣನಾಥನೇ.
ಕಾರ್ತಿಕ ನಮಗೆ ದೇವಸ್ಥಾನದಲ್ಲಿ ಮಾಡಿಸ್ತಾ ಇರೋದು. ಹಾಗೆಯೇ ದೀಪಗಳನ್ನೆಲ್ಲ ಹಚ್ಚಿ ಮತ್ತೆ ದೇವ್ರ ಪೂಜೆಯನ್ನು ಸ್ಟಾರ್ಟ್ ಮಾಡೋದು. ಎಲ್ಲ ಮುಗಿಸ್ಕೊಂಡು ಮನೆಗೆ ಈ ದೀಪ ಕೊಡ್ತಾರೆ. ಅಲ್ಲಿಂದನೂ ದೀಪ ಹಾರ್ದಂಗೆ ಮನೆಗೆ ತಂದು ಇಲ್ಲಿಡಬೇಕಾಗತ್ತೆ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.